ಸಿಂಧನೂರು ನಗರದ ಮಾಜಿ ಶಾಸಕ ಹಂಪನಗೌಡ ಬಾದರ್ಲಿ ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸಿದ್ರು. ಈ ವೇಳೆ ಮಾತನಾಡಿದ ಅವರು, ನಾಡಗೌಡ ಶಾಸಕ, ಸಚಿವರಾಗಲು ನಾನೂ ಒಬ್ಬ ಕಾರಣಕರ್ತ. ಹಿಂಬಾಲಕರನ್ನ ಮೆಚ್ಚಿಕೊಂಡು ಪಕ್ಷಕ್ಕಾಗಿ ದುಡಿದವರನ್ನ ಮರೆತು ಬರೀ ರೈತರಿಗೆ ಸುಳ್ಳು ಹೇಳಿ ನಂಬಿಸಿ ಶಾಸಕರಾಗಿ ಅಧಿಕಾರವನ್ನ ಸಂಪೂರ್ಣವಾಗಿ ದುರುಪಯೋಗ ಮಾಡಿಕೊಂಡು ಅವರ ಸಹೋದರರು ಕೂಡ ಆಡಳಿತ ನಡೆಸುತ್ತಿದ್ದಾರೆ. ಇವರ ಮನೆಯಲ್ಲಿ ಎಷ್ಟು ಜನ ಶಾಸಕರಿದ್ದಾರೆ? ಬಿಜೆಪಿ ಪಕ್ಷಕ್ಕೆ ಹೋಗೋ ಉದ್ದೇಶದಿಂದ ಜೆಡಿಎಸ್ ಪಕ್ಷವನ್ನ ತಾಲೂಕಿನಲ್ಲಿ ಸಂಪೂರ್ಣವಾಗಿ ನಿರ್ನಾಮ ಮಾಡುವ ಹುನ್ನಾರ ನಡೆಸಿದ್ದಾರೆ ಎಂದು ವಾಗ್ದಾಳಿ ನಡೆಸಿದ್ರು.
ರೈತರ ಪರವಾಗಿರಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ಎಡವಿದ್ದಾರೆ. ಮತ್ತೆ ಅಭಿವೃದ್ಧಿ ಕೆಲಸಗಳು ಶೂನ್ಯ. ಇನ್ನು ಕಾರ್ಯಕರ್ತರು ಅ- ಅಭಿಪ್ರಾಯಗಳು, ಒಬ್ಬೊಬ್ಬ ಕಾರ್ಯಕರ್ತರು ಹೊರಗೆ ಬಂದಾಗ ಅವರವ್ರ ಅನಿಸಿಕೆಗಳನ್ನು ಹೇಳಿದಾಗ ನಿಮಗೆಲ್ಲರಿಗೂ ಗೊತ್ತಾಗ್ತಾ, ಆಲ್ಮೋಸ್ಟ್ ನಿಮಗೂ ಕೂಡ ಬಹಳಷ್ಟು ಗೊತ್ತಿರ್ತೈತಿ ಎಲ್ಲಾ ವಿಚಾರಗಳು.
ಶೂನ್ಯ.
ಮಾಧ್ಯಮದ ಗೆಳೆಯರಿಗೆ ಪರಿಸ್ಥಿತಿಗಳು ಯಾರ್ಯಾರ ಯಾರ್ಯಾರು ಯಾವ ಪಕ್ಷದಾಗ ಏನೇನು ತೂತುಗಳಿದಾವ, ಯಾರ್ಯಾರ ಮುಖಂಡರಾಗ ಏನೇನು ಲೋಪದೋಷಗಳಿದಾವ, ಎಲ್ಲವೂ ಗೊತ್ತಿರ್ತಾವ. ಗೊತ್ತಿರ್ಲಾರದ ವಿಚಾರಗಳೇನು ಇರೋದಿಲ್ಲ ನಿಮಗೆ.